ಸ್ನೇಹಿತರೆ, ಬಹುಶಃ ಈ ಜಿಲ್ಲೆಯ ಇತಿಹಾಸದಲ್ಲೇ ಬಹಳಷ್ಟು ಒಂದು ಒಂದು ಒಳ್ಳೆಯ ಕಾರ್ಯಕ್ರಮ ಇದೇ ಬರುವ ಮೂರನೇ ತಾರೀಕು, ಸಪ್ಟೆಂಬರ್ ಮೂರನೇ ತಾರೀಕು ಮಂಗಳೂರಿನ ಕುದ್ಮುಲ್ ರಂಗರಾವ್ ಪುರಭವನದಲ್ಲಿ ನಡೀಲಿಕ್ಕಿದೆ. ಬಹುಶಃ ಮಾನವೀಯತೆಯ ಪ್ರತಿರೂಪ ಅನ್ನುವಂಥ ಮದರ್ ತೆರೆಸರವರ ಇಪ್ಪತ್ತೇಳನೇ ಸಂಸ್ಮರಣಾ ದಿನಾಚರಣೆಯ ಅಂಗವಾಗಿ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ನಿವೃತ್ತ I A S ಅಧಿಕಾರಿ, ಜಿಲ್ಲಾಧಿಕಾರಿ ಅವರಾದ ಶಶಿಕಾಂತ್ ಸೆಂಥಿಲ್, ವಿಧಾನ ಪರಿಷತ್ ಸದಸ್ಯರಾದಂತಹ ಬಿ ಕೆ ಹರಿಪ್ರಸಾದ್ ಮತ್ತೆ ಸಾಮಾಜಿಕ ಚಿಂತಕರಾದ ಫರ್ಜಾನ ಆಯಿಷಾ ಫರ್ಜಾನ ಯೋಟಿ ಇವರು ಭಾಗವಹಿಸಿ ಬಹಳಷ್ಟು ಚಿಂತನೆಯನ್ನ ಈ ಜಿಲ್ಲೆಯ ಜನತೆಗೆ, ಯುವಕರಿಗೆ, ವಿದ್ಯಾರ್ಥಿ ಯುವ ಜನರಿಗೆ ನೀಡಲಿಕ್ಕಿದ್ದಾರೆ. ಅದರಿಂದ ಈ ಕಾರ್ಯಕ್ರಮವನ್ನು ನಾವೆಲ್ಲರೂ ಕೂಡ ಬಹಳಷ್ಟು ಗಂಭೀರವಾಗಿ ನಾವು ಪರಿಗಣಿಸಬೇಕು. ಈ ಜಿಲ್ಲೆಯ ಒಂದು ಅಂದರೆ ಮದರ್ ತೆರೆಸಾರವರ ಒಂದು ಚಿಂತನೆ ಅಥವಾ ಅವರ ಒಂದು ಬದುಕಿ ಬಾಳಿದಂಥ ಅವರ ಜೀವನದಲ್ಲಿ ಪ್ರೀತಿಗೆ ಬಹಳಷ್ಟು ಒತ್ತು ಕೊಟ್ಟಿದ್ದಾರೆ ಅವರು. ಪ್ರೀತಿಯನ್ನ ಹಂಚುವಂಥದ್ದು, ಎಲ್ಲೆಡೆ ಪ್ರೀತಿಯು ಒಂದು ಅದನ್ನ ಪಸರಿಸುವಂತ ನಿಟ್ಟಿನಲ್ಲಿ ಅವರ ಸಾಮಾಜಿಕ ಒಂದು ಚಿಂತನೆಗಳು, ಕೆಲಸ ಕಾರ್ಯಗಳು ನಡೆದಿದೆ. ಅತ್ಯಂತ ಕೆಳವರ್ಗದ ಜನರ ಸೇವೆಯನ್ನ ಮಾಡುವಂಥದ್ದು, ದಟ್ಟ ದರಿದ್ರದಲ್ಲಿರುವಂಥ ಜನರನ್ನ ಅವರ ಆರೋಗ್ಯ ಅಥವಾ ಅವರ ಸಾಮಾಜಿಕ ಕಳಕಳಿಯ ಬಗ್ಗೆ ಒತ್ತು ಕೊಟ್ಟು ಒಂದು ಸೇವೆಯನ್ನ ಮಾಡಿದಂಥ ಮದರ್ ತೆರೇಸಾರವರು ಬಹಳಷ್ಟು ನಮಗೆಲ್ಲ ಒಂದು ಮಾದರಿಯಾದಂಥ ಜೀವನವನ್ನ ಮಾಡಿ ತೋರಿಸಿದ್ದಾರೆ. ಅದರ ಜೊತೆಗೆ ಅವರ ಒಂದು ಇಪ್ಪತ್ತೇಳನೇ ಸಂಸ್ಮರಣಾ ದಿನಾಚರಣೆ ಒಂದು ದಕ್ಷಿಣ ಕನ್ನಡ ಜಿಲ್ಲಾ ಮಟ್ಟದಲ್ಲಿ ವಿಚಾರ ಸಂಕಿರಣಗಳ ಮೂಲಕ ವಿದ್ಯಾರ್ಥಿ ಯುವಜನರ ಒಂದು ಚಿಂತನೆ ಮಂಥನೆ ಆ ಒಂದು ಕಾರ್ಯಕ್ರಮದ ಮೂಲಕ ನಡೀತಾ ಇದೆ. ಬಹುಶಃ ಈ ಜಿಲ್ಲೆಗೆ ಒಂದು ಈ ಜಿಲ್ಲೆ ಅಂತ ಹೇಳಿದ್ರೆ ನಾವು ಬಹಳಷ್ಟು ಬುದ್ಧಿವಂತರ ಜಿಲ್ಲೆ ಅಥವಾ ಎಲ್ಲ ಇಡೀ ನಮ್ಮ ಭಾರತ ದೇಶದಲ್ಲೇ ಒಂದು ಹೆಸರುವಾಸಿಯಾದಂಥ ಜಿಲ್ಲೆ, ಸಂಸ್ಕೃತಿ, ಜನಪದ ಎಲ್ಲ ವಿಚಾರದಲ್ಲೂ ಕೂಡ. ಆದರೆ ಇಲ್ಲಿ ಇತ್ತೀಚಿನ ಕೆಲವೊಂದು ವರ್ಷಗಳಲ್ಲಿ ನಡೆದಂಥ ಒಂದು ಘಟನೆಗಳಲ್ಲಿ ಈ ಜಿಲ್ಲೆಗೆ ಕೆಲವೊಂದು ಕಪ್ಪು ಚುಕ್ಕೆಗಳು ಕೂಡ ಇದೆ. ಅಂದರೆ ಇಲ್ಲಿ ಕೋಮು ದ್ವೇಷ, ಕ್ಷುಲ್ಲಕ ವಿಚಾರದಲ್ಲಿ ನಡೆಯುವಂಥ ಪ್ರಕ್ಷೋಭೆಗಳು, ಗಲಾಟೆಗಳು, ಅದನ್ನು ಒಂದು ನಾವು ಈ ಜಿಲ್ಲೆಯಲ್ಲಿ ಶಾಂತಿ, ನೆಮ್ಮದಿ, ಪ್ರೀತಿ, ಸಹಬಾಳ್ವೆ ಅನ್ನುವಂಥ ವಿಚಾರದಲ್ಲಿ ಅದನ್ನು ಮರುಕಳಿಸಬೇಕು, ಅದು ಅದನ್ನು ಮರು ನೆಲೆಸಬೇಕು ನಾವು. ಅದಕ್ಕೆ ಈ ಜಿಲ್ಲೆಯ ಒಂದು ಮಾನವೀಯತೆಯನ್ನ ಮೆರೆಯುವಂಥ ಜನ ಅಥವಾ ಸೌಹಾರ್ದತೆಯನ್ನ ಬಯಸುವಂಥ ಜನ, ಶಾಂತಿ ಸಹಬಾಳ್ವೆಯನ್ನ ಕಾಪಾಡುವಂಥ ಜನ. ಇವತ್ತು ನಾವು ಅವ್ರನ್ನ ಅವರ ಮನಸ್ಸಿಗೆ ಒಂದು ಇಂಥ ವಿಚಾರಗಳನ್ನು ಈ ಒಂದು ವಿಚಾರ ವೇದಿಕೆಯ ಮೂಲಕ ನಾವು ಹಂಚಿದ್ರೆ ಅಥವಾ ಅದಕ್ಕೆ ಪೂರಕವಾದಂಥ ಕಾರ್ಯಕ್ರಮ, ವಿಚಾರ ಸಂಕಿರಣ ಇದನ್ನು ನಡೆಸಿದ್ರೆ ಖಂಡಿತವಾಗಿಯೂ ಈ ಜಿಲ್ಲೆಯಲ್ಲಿ ನಾವೊಂದು ಶಾಂತಿ ನೆಮ್ಮದಿಯನ್ನ ಮರಳಿ ತರಲಿಕ್ಕೆ ಸಾಧ್ಯತೆ ಇದೆ. ಮುಂದಿನ ಪೀಳಿಗೆ ವಿದ್ಯಾರ್ಥಿ ಯುವಜನರನ್ನ ಈ ಜಿಲ್ಲೆಯ ಎಲ್ಲ ಅಭಿವೃದ್ಧಿ ಕಾರ್ಯದಲ್ಲಿ, ಶಿಕ್ಷಣ ಕ್ಷೇತ್ರದಲ್ಲಿ ಮುಂದುವರಿಕೆ ಅಥವಾ ಕ್ರೀಡಾ ಕ್ಷೇತ್ರದಲ್ಲಿ, ಸಾಮಾಜಿಕ ಕ್ಷೇತ್ರದಲ್ಲಿ, ಎಲ್ಲ ಕ್ಷೇತ್ರಗಳಲ್ಲಿ ಕೂಡ ದಕ್ಷಿಣ ಕನ್ನಡ ಜಿಲ್ಲೆ ಅದು ಮುಂದಿದೆ ಅನ್ನುವಂಥ ಒಂದು ಆ ಹೆಗ್ಗಳಿಕೆಯನ್ನು ತರಲಿಕ್ಕೆ ಸಾಧ್ಯ ಇದೆ. ಆ ನಿಟ್ಟಿನಲ್ಲಿ ಈ ಒಂದು ಮದರ್ ತೆರೇಸಾ ವಿಚಾರ ಸಂಕಿರಣ ಅಥವಾ ಆ ವೇದಿಕೆ ಮುಖಾಂತರ ನಡೀತಕ್ಕಂಥ ಕಾರ್ಯಕ್ರಮಗಳು ಈ ಜಿಲ್ಲೆಯ ಶ್ರೇಯ ಅಭಿವೃದ್ಧಿಗೆ ಅಥವಾ ಎಲ್ಲ ವಿಚಾರದಲ್ಲಿ ಕೂಡ ಅದು ಸಹಕಾರಿ ಆಗಬಹುದು. ಆದ್ದರಿಂದ ಈ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡ ಕೈ ಜೋಡಿಸಬೇಕು. ಆ ಪುರಭವನದಲ್ಲಿ ನಡೆಯುವಂತಹ ಈ ವಿಚಾರ ಸಂಕಿರಣ ಅಥವಾ ಇಡೀ ದಿನದ ಕಾರ್ಯಕ್ರಮದಲ್ಲಿ ಈ ಜಿಲ್ಲೆಯ ವಿದ್ಯಾರ್ಥಿ ಯುವಜನರು, ಜನತೆ ಸಂಪೂರ್ಣವಾಗಿ ಇದರಲ್ಲಿ ಬೆಂಬಲ ಕೊಟ್ಟು ಸಹಕರಿಸಬೇಕಂತೇಳಿ ನಾನು ಕೇಳಿಕೊಳ್ತಾ ಇದ್ದೇನೆ.